ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು savanur ಇನಲ್ಲಿ ಕಂಡುಬರುವಂತಹ ಬಹುಬಾ ಮರ, ಅಂದರೆ ಕನ್ನಡದಲ್ಲಿ ದೊಡ್ಡ ಹುಣಸೆ ಮರ ಅಂತ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಅಡನ್ಸೋನಿಯಾ ಡಿಜಿಟೇಟಾ ಅಂತ ಇದೆ. ಈ ಮರದ ಬಗ್ಗೆ ಕೆಲವೊಂದು ಮಾಹಿತಿನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ಮರವನ್ನ ಶ್ರೀಕೃಷ್ಣನು africa ಖಂಡದಿಂದ ತಂದಿದ್ದಾನೆ ಅಂತ ಇಲ್ಲಿ ಉಲ್ಲೇಖ ಇದೆ. ಇಲ್ಲಿ ಒಟ್ಟು ಮೂರು ಬಹುಬಾ ಮರಗಳು ಕಂಡುಬರುತ್ತವೆ. ಇದರಲ್ಲಿ ಮೊದಲನೇ ಮರ ಹದಿನೆಂಟು ಮೀಟರ್ಗಿಂತ ಹೆಚ್ಚು ಸುತ್ತಳತೆಯನ್ನು ಹೊಂದಿದರೆ, ಎರಡನೇ ಮರ ಹದಿನಾರು ಮೀಟರ್ಗಿಂತ ಹೆಚ್ಚು ಸುತ್ತಳತೆ ಹಾಗೂ ಮೂರನೇ ಮರ ಹದಿನಾಲ್ಕು ಮೀಟರ್ಗಿಂತ ಹೆಚ್ಚು ಸುತ್ತಳತೆಯನ್ನು ಹೊಂದಿರುತ್ತದೆ. ಈ ಮೂರು ಬಹುಬಾ ಮರಗಳನ್ನು ತ್ರಿಕೋನ ಆಕಾರದಲ್ಲಿ ನೆಡಲಾಗಿದೆ. savanur ಇನ ಕಲ್ಮಠದ ಆವರಣದಲ್ಲಿರುವಂತಹ ಈ ಬಹುಬಾ ಮರಗಳು ಗತ ಇತಿಹಾಸದ ಕೊಂಡಿಯಾಗಿ ಹಾಗೂ ಪ್ರಕೃತಿಯ ಭವ್ಯತೆಗೆ ಸಾಕ್ಷಿಯಾಗಿ ನಿಂತಿವೆ. ಮೊದಲ ನೋಟಕ್ಕೆ ಅಚ್ಚರಿಯನ್ನು ಉಂಟು ಮಾಡುವ ಈ ವೃಕ್ಷಗಳು ಅನೇಕ ಶತಮಾನಗಳನ್ನು ಕಂಡಿವೆ. ಕಣ್ಣಳತೆಗೆ ನಿಲುಕದ ಈ ಬೃಹತ್ ವೃಕ್ಷಗಳ ಸುತ್ತಳತೆಯನ್ನು ಕಂಡು ವೀಕ್ಷಕರು ಇಲ್ಲಿ ಮೂಕವಿಸ್ಮಿತರಾಗುತ್ತಾರೆ. karnataka ರಾಜ್ಯ ಸರ್ಕಾರದ ವತಿಯಿಂದ ಈ ಮೂರು ವೃಕ್ಷಗಳ ಸುತ್ತಲೂ ಬೇಲಿಯನ್ನು ಹಾಕಿ ಮಾಹಿತಿ ಫಲಕಗಳನ್ನು ಹಾಕಿಸಲಾಗಿದೆ.
ಈ ವೃಕ್ಷಗಳ ತಳವು ಉಬ್ಬಿದ ಬಾಟಲಿಯಂತೆ ಇದ್ದು ಕ್ರಮೇಣ ಮೇಲೆ ಹೋದಂತೆಲ್ಲ ಮೊನಚಾಗುತ್ತಾ ಹೋಗುತ್ತದೆ. ಈ ಮರದ ಎಲೆಗಳು ನಾಲ್ಕರಿಂದ ಏಳು ಎಲೆಗಳ ದಳಗಳನ್ನು ಹೊಂದಿರುತ್ತವೆ. ನೋಡಲು ಥೇಟ್ ಅಂಗೈಯಂತೆ ಕಾಣಿಸುತ್ತವೆ. ಈ ಮರದ ಕಾಯಿಗಳು ತೆಂಗಿನಕಾಯಿಯಷ್ಟು ಗಾತ್ರವನ್ನು ಹೊಂದಿದ್ದು, ಈ ಕಾಯಿಗಳನ್ನು ಒಡೆದಾಗ ಒಳಗಡೆ ಜೇಡರ ಬಲೆಯಂತೆ ಹೆಣೆದಿರುವ ಹಾಲಿನ ಪುಡಿಯಂತೆ ಬೆಳ್ಳಗೆ ಇರುವಂತಹ ಹುಣಸೆಕಾಯಿಗಳು ಕಂಡುಬರುತ್ತವೆ. ಈ ಹಣ್ಣು ಹುಳಿಯಾಗಿರುವುದರಿಂದ ಮತ್ತು ದೊಡ್ಡದಾಗಿ ಇರುವುದರಿಂದ ದೊಡ್ಡ ಹುಣಸೆ ಮರ ಅಂತ ಹೆಸರು ಕೂಡ ಬಂದಿರಬಹುದು. ಈ ಮರಗಳ ತೊಗಟೆಗಳು ಗೇಂಡಾಮೃಗದ ಚರ್ಮದಂತೆ ಮಡಿಕೆಯಾಗಿರುತ್ತವೆ. ಸೊ ನೀವೇನಾದರೂ savanur ಕಡೆ ಬಂತು ಅಂದರೆ ತಪ್ಪದೆ ದೊಡ್ಡ ಹುಣಸೆ ಮರಗಳನ್ನ ನೋಡಿಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.